ತಿನ್ಸ್ತೀನಿ ಬಿಡಮ್ಮ. ಈ ಹಂಗೆ ಇರು ಮಗ.
ಅವ್ರ ಕಡೆ ನೋಡಿ. ಹಾಂ, ಓಕೆ, ಎಲ್ಲ ವಿಶ್ ಮಾಡಿ ಅವ್ರಿಗೆ.
Hi everyone, welcome welcome back to Kruthi's YouTube channel. And last ವ್ಲಾಗ್ದು ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ನಾವು ಎಲ್ಲಿ ಹೋಗ್ತಿದ್ದೀವಿ ಎಲ್ಲ ನಾನು ಡೀಟೇಲ್ಸ್ ಲಾಸ್ಟ್ ವ್ಲಾಗಲ್ಲೇ ಕೊಟ್ಟಿದ್ದೀನಿ ಅಲ್ವಾ. ಲಾಸ್ಟ್ ವ್ಲಾಗಲ್ಲಿ ನಾನು ವಾಯ್ಸ್ ಓವರ್ಗಿಂತೂ ಹೆಂಗಿತ್ತು ಹಂಗೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಅದರಲ್ಲಿ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಎಲ್ಲ ಇದೆ ಜರ್ನಿ ಮಾಡುವಾಗ, ಗಾಳಿ ಸೌಂಡ್ ಎಲ್ಲ. ಆ್ಯಂಡ್ ಯಾರಿಗಾದ್ರೂ ಸ್ವಲ್ಪ ಕಿರಿಕಿರಿ ಆಗಿದ್ರೆ I am very sorry. ಆ ವ್ಲಾಗಲ್ಲೂ ಈ ವ್ಲಾಗಲ್ಲೂ ತಿನ್ಸಿರೋ ತಿನ್ನಿಸ್ತಾ ಇರೋದೇ ನೋಡಿಸ್ತಾ ಇದ್ದೀನಿ, ಇನ್ನೂ ತಿನ್ನಿಸ್ತಾನೇ ಇದ್ದೀನಿ. ಆ್ಯಂಡ್ ಸ್ವಲ್ಪ ಲೇಟಾಗಿ ತಿಂದಿರೋದ್ರಿಂದ ವೀಡಿಯೋನು ಲೆಂತಿ ಆಗಿಬಿಟ್ಟಿದೆ. ಸೊ ಇರಲಿ ಅಂತ ಶೇರ್ ಮಾಡ್ತಿದ್ದೀನಿ. ನೋಡಿ, ನಮ್ಮ ಪುಟಾಣಿ ಎಷ್ಟು ಖುಷಿ ಖುಷಿಯಾಗಿ ಜೋಶಿಂದ ಆಟ ಆಡ್ಕೊಂಡು ಇದ್ದಾಳೆ. ಮಕ್ಕಳೇ ಅನಿಸುತ್ತೆ ಜರ್ನಿ ಹಂಗೆಲ್ಲ ಅಂದರೆ ಎಷ್ಟು ಖುಷಿಯಿಂದ ಎಷ್ಟು ಚೆನ್ನಾಗಿರ್ತಾರಲ್ವ. ಕೆಲವೊಂದು ಸರಿ ಕಿರಿಕಿರಿ ಮಾಡ್ತಾರೆ, ಅವ್ರಿಗೆ ಟಯರ್ಡ್ ಅನಿಸ್ದಾಗ ಒಂದು ಫ್ರೆಶ್ ಮೂಡಲ್ಲಿ ಒಂದು ಫ್ರೆಶ್ ವಾತಾವರಣದಲ್ಲಿ ಕರ್ಕೊಂಡೋಗ ಅವ್ರಿಗೂ ಎಷ್ಟು ಆರಾಮಾಗಿರುತ್ತೆ, ಎಷ್ಟು ಖುಷಿ ಖುಷಿಯಾಗಿರುತ್ತೆ. ಅದನ್ನು ನೋಡೋದಕ್ಕೂ ಚಂದ. ಆ್ಯಂಡ್ ಅವ್ರ ಜೊತೆ ನಾವು ಕೂಡ ಒಂದು ಎಂಜಾಯ್ ಮಾಡ್ತೀವಿ ಆ ಮೂಮೆಂಟ್ನ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಹಾಗೆ ನನ್ನ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಇಷ್ಟೆಲ್ಲ ಎಫರ್ಟ್ಸ್ ಹಾಕ್ತೀನಲ್ವ ನಾನು ಹಂಗೆ ಹಿಂಗೆ ಅಂತ ಸ್ವಲ್ಪ ಬಿಲ್ಡಪ್ ಕೊಡ್ತಾ ಇದ್ದೆ. ಹ್ಞೂ ಬಿಡೋ ಅಂತ ಅವರು ನನಗೆ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ನಮ್ಮ ಮನೆಯವ್ರ ಬಗ್ಗೆ ನನಗೇನು ಖುಷಿ ಅಂತ ಅಂದರೆ, ನಾನು ಏನಾದರೂ ಮಾಡಿದಾಗ ಅವ್ರಿಗೆ ಇನ್ನೂ ಅಪ್ರಿಷಿಯೇಟ್ ಮಾಡ್ತಾರೆ, ನೀನು ಇನ್ನೂ ಚೆನ್ನಾಗಿ ಮಾಡ್ತೀಯಾ ಮಾಡು ಅಂತ ಇನ್ನೂ ಅಪ್ರಿಷಿಯೇಟ್ ಮಾಡ್ತಾರೆ. ನನಗೆ ಅದೇ ಖುಷಿ. ಆ್ಯಂಡ್ ಪಾಪ ನನ್ನ ಹೀರೋಗೆ ಹಶ್ವಾಗ್ಬಿಟ್ಟಿದೆ. ಅವರು ನೈನ್ ನೈನ್ ತರ್ಟಿಗೆ ಆಗ್ಬಿಟ್ಟಿತ್ತು, ಏಯ್ಟ್ಗೆ ತಿನ್ನೋರು, ಸೆವೆನ್ ತರ್ಟಿ ಕೊಟ್ಟರು ತಿನ್ನೋರು ಪಾಪ. ಆ್ಯಂಡ್ ಫೈನಲ್ ಆಗಿ ತಿಂತಾ ಇದ್ದಾರೆ.
ಯಾರು ತಗೋ? ಚೀಚಿ ಚೀಚಿ ನೋಡಿ ಎಷ್ಟು ನೋಡ್ತಾಳೆ ಇವಳು.
ಆ್ಯಂಡ್ ಫೈನಲ್ ಆಗಿ ನಾನು ಕೂಡ ತಿಂತಿದ್ದೀನಿ. ನಾನು ಏನು ಶೇಕ್ ಏನೂ ಕುಡ್ದಿರಲಿಲ್ಲ, ಒಂಚೂರು ಲೆಮನ್ ಜ್ಯೂಸ್ ಕುಡ್ದಿದ್ದೆ, ಹೀಟಾಗಿತ್ತು ಅಂದ್ಬಿಟ್ಟು. ಅಷ್ಟು ಬಿಟ್ಟರೆ ಏನೂ ತಿಂದಿರಲಿಲ್ಲ, ನನಗೂ ಹಶ್ವಾಗ್ತಿತ್ತು. ಬಟ್ ತುಂಬ ಹೋಪ್ಸಿಂದ ಬಂದ್ವಿ ಮಟನ್ ಬಿರಿಯಾನಿ ಸಿಗುತ್ತೆ ಅಂತ. ಅವ್ರಿಗೂ ಚಿಕನ್ ಎಲ್ಲ ಇಷ್ಟ ಆಗಲ್ಲ ಅಷ್ಟೊಂದು, ಮಟನ್ ಆದರೆ ಇಷ್ಟ, ಮಟನ್ ಬಿರಿಯಾನಿ ಸಿಗುತ್ತೆ ಅಂತ ಬಂದ್ವಿ. ಬಟ್ ಮಟನ್ ಬಿರಿಯಾನಿ ಸಿಗಲಿಲ್ಲ, ಚಿಕನ್ ಬಿರಿಯಾನಿ ಸಿಕ್ತು. ನಾಟಿ ಸ್ಟೈಲಲ್ಲಿ ಮಾಡಿದರು, ಸಖತ್ತಾಗಿತ್ತು ಅಂತ ಹೇಳ್ಬೋದು.
ಚಿನ್ನಿ ಚಿಕನ್ ಪೀಸ್ ಕೊಳ್ಳ.
ಫುಲ್ ಯಮ್ಮಿಯಾಗಿ ಫುಲ್ ಬಿಸಿ ಬಿಸಿ ಇತ್ತು, ತಿನ್ನೋಕ್ಕೆ ಎಂಜಾಯ್ ತಿಂದ್ವಿ.
ಯಾವ ಕೈಯಲ್ಲಿ ಅದಲ್ಲಿಡು ಅಲ್ಲಿಡು ಸರ ಅಲ್ಲಿಡು.
ನಮಗೇನೋ ಗೊತ್ತಿಲ್ಲ, ನಮ್ಗೆ ಈ ಥರ ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ, ಚಿಕ್ಕ ಚಿಕ್ಕ ಒಂಥರ ಫುಡ್ಡಲ್ಲಿ ಒಂಥರ ತುಂಬಾ ಖುಷಿ ಕೊಡುತ್ತೆ.
ಬಿಸಿ ಬಿಸಿ
ಒಂಥರ ನಾನು ನಮ್ಮ ಮನೆಯವರು, ನಮ್ಮ ಮಕ್ಕಳು ಕೂಡ ಹಂಗೆ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್. ನಮಗೆ ಫುಡ್ ವಿಚಾರದಲ್ಲಿ ಪರ್ಫೆಕ್ಟಾಗಿರಬೇಕು, ಟೇಸ್ಟ್ ಎಲ್ಲ ಒಂದು ಚೂರು ಹೆಚ್ಚು ಕಮ್ಮಿ ಆಗಿರಬಾರ್ದು, ಇಬ್ರಿಗೂ ಸಮಾಧಾನ ಆಗಲ್ಲ. ಸೊ ನಮಗೆ ಎಲ್ ನಮ್ಗೆ ಎಷ್ಟು ಎಲ್ಲಾದರೂ ತಿಂತೀವಿ, ಬಟ್ ರುಚಿಯಾಗಿರಬೇಕು. ಸೊ ಆ ಥರ ನಾವು ತುಂಬಾ ಚೆನ್ನಾಗಿತ್ತು ಬಿರಿಯಾನಿ. ನಾವು ಎಲ್ಲಿ ಹೋಟೆಲ್ಸಲ್ಲೆಲ್ಲ ಹೋಗಲಿಲ್ಲ. ದೇವನಹಳ್ಳಿ ಹತ್ರ ಒಂದು ಚಿಕ್ಕದು ಹೋಟೆಲ್ ಇದೆ, ಹಳ್ಳಿಯವರು ಬಂದು ಮಾಡ್ಕೊಂಡಿಟ್ಟಿರೋದು. ಬಟ್ ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ಕ್ಲೀನಾಗೂ ಮಾಡ್ತಾರೆ, ಚೆನ್ನಾಗೂ ಮಾಡ್ತಾರೆ. ನಮಗೆ ಇವ್ರು ಒಂದ್ಸರಿ ಟೇಸ್ಟ್ ಮಾಡಿದ್ರಂತೆ, ಸೊ ಅಲ್ಲಿ ತಿನ್ನೋಣ ಅಂತಂದರು. ಓಕೆ ಅಂತ ಹೇಳಿ ಅಲ್ಲಿಂದ ನಾವು ಅಲ್ಲಿ ಹೋಟೆಲ್ ಹತ್ರ ಎಲ್ಲ ಹೋಗಲಿಲ್ಲ, ಆರಾಮಾಗಿ ಮಕ್ಕಳೆಲ್ಲ ಇದ್ರಲ್ವ, ಕಾರಲ್ಲೇ ಕುತ್ಕೊಂಡು ತಿಂದ್ವಿ.
ಹಂಗೆ ತಿಂತಾಳೆ ಅವಳು. ಅಲ್ಲಮ್ಮ ತಿಂದಕ್ಕಮ್ಮ ಬೇಗ ಪೀಸು ಈಗ ಮೆತ್ತಗಿರೋದಕ್ಕೆ ತಿಂತಗೋ.
ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಂಜಾಯ್ ಮಾಡ್ಕೊಂಡು ಬಿಸಿ ಬಿಸಿ ತಿಂದ್ವಿ.
ಏ ನಾನೇ ಕೊಟ್ಟಿದ್ದು.
ಹಶ್ವಾದಾಗ ಇನ್ನೂ ಒಂಚೂರು ರುಚಿನೇ ಗೊತ್ತಾಗತ್ತೆ ಅನಿಸುತ್ತೆ. ಆ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಒಂದು ಟಿಫನ್ ತಿನ್ಕೊಂಡು ಚಾರುನು ತಿಂತಾಳೆ. ನಮ್ಮ ನಾವು ಹೆಂಗೆ ತಿಂತೀವೋ ಹಂಗೆ ಚಾರುನು ತಿನ್ನೋದು ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಅವಳಿಗೂ ಒಂಚೂರು ಚಿಕನ್ ಪೀಸು, ಬಿರಿಯಾನಿ ಎಲ್ಲ ಒಂಚೂರು ರೈಸ್ ಎಲ್ಲ ತಿನ್ನಿಸ್ದೆ. ಅವಳು ಒಂದು ಸ್ವಲ್ಪ ತಿನ್ಕೊಂಡ್ಲು, ಜಾಸ್ತಿ ಏನು ತಿನ್ನಲಿಲ್ಲ. ಮನೆಗೆ ಹೋದ್ಮೇಲೆ ಏನಾದರೂ ತಿನ್ಸೋಣ ಅಂತ ಸುಮ್ಮನಾಗ್ಬಿಟ್ಟೆ.
ಓನ್ಮಾ ಆ ಆಯ್ ಮಾಡ್ಬೇಕಾ? ಅವಳೇ ಮೊಬೈಲ್ ಎತ್ಕೊಂಡು ಕ್ಯಾಮ್ರಾ ಓಪನ್ ಮಾಡಿ ಬ್ಯಾಕ್ ಕ್ಯಾಮ್ರಾ ಕೂಡ ಇಟ್ಕೊಂಡಿದ್ದಾಳೆ ಅವಳು ವ್ಲಾಗ್ ಮಾಡೋದಕ್ಕೆ. ಪ್ರಾಮಿಸ್ ಅವಳೇ ಎಲ್ಲ ಮಾಡಿ.
ನಾವಿನ್ನೇನು ಊರ ಹತ್ರ ರೀಚ್ ಆಗೋ ಅಷ್ಟರಲ್ಲಿ ನಾನು ಮಕ್ಳಿಗಿಬ್ರಿಗೂ ಕಾರಲ್ಲೇ ರೆಡಿ ಮಾಡ್ಕೊಂಬಿಟ್ಟೆ. ಸುಮ್ಮನೆ ಅಲ್ಲೋಗಿ ಯಾಕೆ ಗಜಿಬಿಜಿ ಲೇಟ್ ಆಗಿಬಿಡುತ್ತೆ, ಮತ್ತು ನಾನು ರೆಡಿ ಆಗೋದಿರುತ್ತೆ, ಅವ್ರಿಗೂ ಸರಿಯಾಗಿ ಪ್ರಾಪರಾಗಿ ರೆಡಿ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಈ ಕಡೆ ನಾನು ರೆಡಿ ಆಗಬೇಕು, ಅವ್ರಿಗೂ ರೆಡಿ ಆಗಬೇಕು ಅಂದ್ಬಿಟ್ಟು ಇಬ್ರಿಗೂ ಆರಾಮಾಗಿ ಕಾರಲ್ಲೇ ರೆಡಿ ಮಾಡಿಬಿಟ್ಟೆ. ಏನಿಲ್ಲ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮಖಕ್ಕೆ ಒಂಚೂರು ಪೌಡರ್ ಎಲ್ಲ ಹಾಕಿ ಮಾಡಿದೆ ಅಷ್ಟೇ. ಇಬ್ಬರು ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಚಿಕ್ಕ ಪಾಪುಗೆ ರೆಡ್ ಫ್ರಾಕ್, ಚಾರುಗೆ ಕುರ್ತಾ, ವೈಟ್ ಕುರ್ತಾ, ಎಷ್ಟು ಕುರ್ತಾನೂ ಅಷ್ಟೇ ಎಷ್ಟು ಚೆನ್ನಾಗಿತ್ತು. ನಾವಿನ್ನೇನು ರೀಚ್ ಆದ್ವಿ ಊರ ಹತ್ರ, ಮಂಡಿಕಲ್ಲಿಗೆ ರೀಚ್ ಆದ್ವಿ.
ತಾತ ಎಲ್ಲಿ? ಏ ಏ ನಮ್ ಸ್ಕೂಲ್
ಇಲ್ಲ ನಿಮ್ಮ ಪಪ್ಪಿ.
ಬರ್ಲಿಲ್ಲ. ಸರಿ ಗಾಡಿ ಬಾಕ್ಲಕ್ಕಂಬ.
ಅಂತಾರೆ ನಿದ್ದೆ ಆಗೋಳೇನ?
ಹ್ಮ್ ಅಯ್ಯೋ ಇವಾಗ ಸ್ವಲ್ಪ ಹೊತ್ತಾಯ್ತು, ಹೋಗಿ ಮಲಗಿಸ್ಬಿಡ್ತೀನಿ.
ಹಾಂ, ಐ ಗುಂಡ, ಐ ಗುಂಡ್ರಾಜ್. ಹ್ಞೂ, ನಡಿ ಬಂದೆ, ನಡಿ ಬಂದೆ.
ಹ್ಮ್ ಬನ್ರಿ.
ಕರ್ಕೊರ್ಬೇಕಾ?
ಏನ್ ಬೇಡ ಬಾಪಪ್ಪ.
ಹ್ಞೂ, ನಡೀರಿ ನಡೀರಿ ಬಂದೆ.
ಹ್ಮ್ ಕರ್ಮ.
ಆ್ಯಂಡ್ ಫೈನಲ್ ಆಗಿ ನಾವು ಫಂಕ್ಷನ್ಗೆ ಈ ಥರ ರೆಡಿ ಆದ್ವಿ ಎಲ್ಲರೂ. ಆ್ಯಂಡ್ ಕ್ಯೂಟಾಗೆ ಚೆನ್ನಾಗಿ ಕಾಣ್ತಿದ್ವಿ ಅಂತ ಅನಿಸ್ತು ಎಲ್ಲರೂ. And coming back to my outfit details, ಇದು ನಾನು ಹಾಫ್ ಸ್ಯಾರಿ ವೇರ್ ಮಾಡಿದ್ದೆ. ಆ್ಯಂಡ್ ನಾನು ಈ ಬ್ಲೌಸ್ನ ನಾನು ಸ್ಟಿಚ್ ಮಾಡಿಸಿ ಸಿಕ್ಸ್ ಮಂತ್ಸ್ ಆಯಿತು. ಹ್ಯಾಂಡ್ ವರ್ಕ್ ಮಾಡಿಸಿದ್ದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಟ್ ನಾನು ಒನ್ ಟೈಮ್ ಕೂಡ ವೇರ್ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ವೇರ್ ಮಾಡ್ತಿರೋದು. ವೇರ್ ಮಾಡೋ ಅಂಥ ಸಿಚುವೇಶನ್ನೇ ಬರಲಿಲ್ಲ, ಹೊಲ್ಸಿ ಹಂಗೆ ಎತ್ತಿಟ್ಬಿಟ್ಟಿದ್ದೀನಿ. ನಾನು ರೆಡ್ ಸ್ಯಾರಿ ವೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಮತ್ತೆ ಯಾಕೋ ಬೇಡ, ಇದು ಇದನ್ನು ವೇರ್ ಮಾಡೋಣ, ಫುಲ್ ಎಲ್ಲ ರೆಡ್ ರೆಡ್ ಬೇಡ ಅಂತ ಹೇಳ್ಬಿಟ್ಟು ಈ ಥರ ವೇರ್ ಮಾಡಿದೆ. ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣ್ತಿತ್ತು ಅಂತ ಹೇಳ್ಬೋದು. ಈ ಥರ ಸಿಂಪಲ್ ಆಗಿ ಶ್ರೀಮಂತನ ಈ ಥರ ಚಿಕ್ಕ ಪುಟ್ಟ ಫಂಕ್ಷನ್ಸ್ಗೆ ಲೆಹೆಂಗಾ ತುಂಬಾ ಚೆನ್ನಾಗಿ ಸೂಟ್ ಆಗತ್ತೆ ಅಂತ ಅನಿಸ್ತು. ಸೊ ಹಂಗಾಗಿ ನಾನು ಹಾಫ್ ಸ್ಯಾರಿನ ವೇರ್ ಮಾಡಿದೆ. ಆ್ಯಂಡ್ ತುಂಬಾ ಎಲಿಗೆಂಟಾಗೆ ಕಾಣಿಸ್ತಿತ್ತು. And that day I just love my outfit ಅಂತ ಅನಿಸ್ತು. ನನ್ನ ಔಟ್ಫಿಟ್ ನನಗೆ ತುಂಬ ಇಷ್ಟ ಆಗೋಯ್ತು. ಫೋಟೋಸಿಗೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ನಾನು ರಿಯಲ್ ಆಗಿ ನಾನು I don't know ಹೆಂಗೆ ಕಾಣ್ತಿತ್ತು ಅಂತ, ಬಟ್ ಫೋಟೋಸ್ಗೆ ತುಂಬಾ ಚೆನ್ನಾಗಿ ಕಾಣ್ತಿತ್ತು. ಆ್ಯಂಡ್ ಕೆಲವೊಂದು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಫಸ್ಟೇನೆ ಮಾಡ್ಕೊಂಡಿಲ್ಲ, ಫಸ್ಟ್ ಫಂಕ್ಷನ್ ಎಲ್ಲ ಮುಗಿಸ್ಕೊಂಬಂದು ಲಾಸ್ಟಲ್ಲಿ ಮಾಡ್ಕೊಂಡ್ವಿ ವೀಡಿಯೋಸ್ ಎಲ್ಲ.
ಆ್ಯಂಡ್ ಫೈನಲ್ ಆಗಿ ಫಂಕ್ಷನ್ ಮಾಡೋ ಹತ್ರಗೆ ಹೋದ್ವಿ. ಹೋಗಿ ಕುಂಕುಮ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಕೊಡೋದನ್ನು ಕೊಟ್ಟು ಎಲ್ಲ ಮುಗಿಸಿ ಅದಕ್ಕೇನು ಕೂಡ ಮಾತಾಡಿಸ್ಕೊಂಡು ಬಂದ್ವಿ. ಅದಕ್ಕೇನು ಅಷ್ಟೇ ತುಂಬ ಮುದ್ದಾಗಿ ಕಾಣ್ತಿದ್ರು, ಗುಂಡು ಗುಂಡಿಗಾಗ್ಬಿಟ್ಟಿದ್ರು. ಸಣ್ಣಗಿದ್ರು ಫಸ್ಟೆಲ್ಲ, ಈಗ ಒಂದು ಸ್ವಲ್ಪ ಗುಂಡು ಗುಂಡಿಗೆ ಚೆನ್ನಾಗಿ ಆಗ್ಬಿಟ್ಟಿದ್ರು. ಪಾಪ ದೃಷ್ಟಿ ಆಗಬಾರ್ದು ಈ ಟೈಮಲ್ಲಿ, ನನ್ನ ದೃಷ್ಟಿ ಆಗದೇ ಇರಲಿ ಅಂತ ದೇವ್ರನ್ನ ಕೇಳ್ಕೊಳ್ತೀನಿ. ಆ್ಯಂಡ್ ಮೋರ್ ಹ್ಯಾಪಿನೆಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲರೂ ಕೂಡ ನಾವು ಅಕ್ಕ ಭಾವ ಅವ್ರ ಜೊತೆ ಆ್ಯಂಡ್ ಅಣ್ಣ ಅತ್ತಿಗೆ ಎಲ್ಲರ ಜೊತೆನೂ ಒಂದೆರಡು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಆ್ಯಂಡ್ ಅತ್ತಿಗೆ ಜೊತೆನೂ ಕೂಡ ಒಂದು ಫೋಟೋಸ್ ತೊಗೊಂಡ್ವಿ. ಕ್ಯೂಟಾಗಿದೆ ಅಲ್ವಾ ಈ ಫೋಟೋ. ಆ್ಯಂಡ್ ನಾವು ಎಲ್ಲ ನೋಡಿ ಅತ್ ಅಕ್ಕಂದರು ಅತ್ತಿಗೆ ಅವರು ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಫೋಟೋ ಎಲ್ಲ ನೋಡೋದಕ್ಕೆ. ಆ್ಯಂಡ್ ಕ್ಯೂಟ್ ಕ್ಯೂಟ್ ಮೂಮೆಂಟ್ಸ್ ಅಂತ ಅನಿಸುತ್ತೆ. ಆ್ಯಂಡ್ ಎಲ್ಲರೂ ಇರೋಂಥ ಫ್ರೇಮ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಆ್ಯಂಡ್ ಫೈನಲ್ ಆಗಿ ಊಟ ಮಾಡೋಕ್ಕೆ ಬಂದ್ವಿ. ಆ್ಯಂಡ್ ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಇದು ಊಟದ್ದು ಕ್ಯಾಟ್ರಿಂಗ್ಸ್ ಬಂದು ನಮ್ಮ ಬಿಂದು ಅಕ್ಕ ಆ್ಯಂಡ್ ಮಂಜು ಬಾವ ಅವ್ರದ್ದೇ ಎಮ್ ಬಿ ಆರ್ ಕ್ಯಾಟ್ರಿಂಗ್ಸ್ ಅಂತ ಇರುತ್ತೆ. ಆ್ಯಂಡ್ ನಮ್ಮ ಭಾವ ಅವ್ರದ್ದು ಅಂತ ಹೇಳ್ತಿಲ್ಲ, ನಮ್ಮ ಅಕ್ಕ ಭಾವ ಅವ್ರದ್ದು ಅಂತ ಹೇಳ್ತಿಲ್ಲ, ಊಟ ಮಾತ್ರ ಸಖತ್ತಾಗಿ ಮಾಡ್ತಾರೆ ನಮ್ಮ ಭಾವ ಅವರಂತೂ. ನಮ್ಮ ಭಾವ ಕೈಯಂತೂ ಇನ್ನೂ ಸೂಪರ್ ಅಂತ ಹೇಳ್ಬೋದು. ಎಲ್ಲ ಅಷ್ಟೇ ಸಖತ್ ಟೇಸ್ಟಿಯಾಗಿ ಮಾಡ್ತಾರೆ. ಆ್ಯಂಡ್ ನಿಮ್ಗೇನಾದರೂ ಕ್ಯಾಟ್ರಿಂಗ್ಸ್ದು ಒಂದು ಒಳ್ಳೆ ಬಜೆಟಲ್ಲಿ ನಿಮಗೊಂದು ಒಳ್ಳೆ ಫುಡ್ ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ. ಯಾವುದೇ ಥರ ಫಂಕ್ಷನ್ಸ್ ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು ಎಲ್ಲ ಥರದ್ರಲ್ಲೂ ಮಾಡಿಕೊಡ್ತಾರೆ. ಆ್ಯಂಡ್ ಫುಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಆ್ಯಂಡ್ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಮೆಸೇಜ್ ಮಾಡಿ, ಎಮ್ ಬಿ ಆರ್ ಕ್ಯಾಟ್ರಿಂಗ್ಸ್ ಡೀಟೇಲ್ಸನ್ನ ನಿಮಗೆ ಶೇರ್ ಮಾಡ್ತೀನಿ. ನೀವು ಅಲ್ಲಿ ಆರ್ಡರ್ ಮಾಡ್ಕೋಬೋದು ಯಾವುದೇ ಥರದ ಫಂಕ್ಷನ್ಗೆ. ಆ್ಯಂಡ್ ಇಲ್ಲಿ ನೋಡಿ ಭರತಣ್ಣ ಅಂತಿದ್ದಾರೆ, ಅವ್ರು ನಮ್ಮ ಭಾವ ಅವ್ರ ಅತ್ತೆ ಮಗ. ಅವಣ್ಣನೂ ಅಷ್ಟೇ is very helpful to M B R caterings. And ಇದಾಗಿತ್ತು ನನ್ನ ಪುಟಾಣಿ ವ್ಲಾಗ್. ಈ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ, ನನ್ನ ಔಟ್ಫಿಟ್ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching guys. See you next vlog. Bye bye.